ನಮ್ಮ ಶಿವಕುಮಾರ್ ಸರ್, ಡಿ ಕೆ ಸುರೇಶ್ ಅವ್ರಿಗೆ. ಯಾಕೆಂದರೆ ನಮ್ಮ ಕ್ಷೇತ್ರದ ಕಣ್ಮಣಿ, ಅಭಿವೃದ್ಧಿಯ ನೇಕಾರರು. ಅದರಿಂದ ಇಲ್ಲಿ ಅವ್ರ ಕ್ಯಾನ್ವಾಸ್ ಬಂದೇ ಇದ್ರು ಅವ್ರಿಗೆ ಉನ್ನತವಾದ ಮಟ್ಟದಲ್ಲಿ ಆ, ಮತಗಳನ್ನ ಹಾಕಿ ಗೆಲ್ಲಿಸ್ತೀವಿ.
ಮತ್ತೆ ಇಲ್ಲಿ
ಸರ್, ಡಿ ಕೆ ಸುರೇಶ್ ಅವರಿಗೆ ಮತ್ತೊಮ್ಮೆ ಏನಕ್ಕೋಸ್ಕರ ಮತ ನೀಡಬೇಕು ಮತದಾರರು?
ನಮ್ಮ ಜನಗಳ ಕಷ್ಟ ಸುಖಕ್ಕೆ ಯಾವ ವೇಳೆಗೆ ಬೇಕು ಅಂತ ಸ್ಪಂದಿಸ್- ಸ್ಪಂದಿಸ್ತಾರೆ.
ಈಗ
ಮಾಡಿರೋ ಅಭಿವೃದ್ಧಿನೇ ಸಾಕು ಸರ್.
ಈ ಬಾರಿ ಅವ್ರನ್ನ ಮಣಿಸ್ಬೇಕು ಅಂದ್ಬಿಟ್ಟೆ ಬಿಜೆಪಿ ಮತ್ತೆ ಜೆಡಿಎಸ್ ಒಂದಾಗಿ ಆ, ಕದನಕ್ಕೆ.
ಅವರು ಕನಸು ಕಾಣಬೇಕು, ಜೊತೆ ಇನ್ನೂ ಎರಡು ಥರದ ಬಣ್ಣ ಹೊಡ್ಕೊಂಡು ಹೋಗ್ಬೇಕು.
ಕನ್ಸ್ ಕಾಣಬೇಕು.
ಈಗ ಒಂದ್ ಥರದ ಬಣ್ಣ ಹಾಕೊಂಡಿದ್ರು, ಈ ಎಲೆಕ್ಷನ್ ಎರಡು ಥರದ ಬಣ್ಣ ಹಾಕೊಂಡು ಹೋಗ್ಬೇಕು.
ಮೈತ್ರಿಯಿಂದ ಏನು ಆಗಲ್ಲ ಅಂತ ಹೇಳ್-
ಏನಾಗಲ್ಲ, ನಥಿಂಗ್, ಏನಾಗಲ್ಲ, ಝೀರೋ ಇಲ್ಲಿ.
ಇಲ್ಲಿ ವ್ಯಕ್ತಿ ನೋಡಿ ಮತ ಹಾಕ್ತಾರೆ ಇಲ್ಲ ಪಕ್ಷ ನೋಡಿ ಮತ?
ನಾವ್ ವ್ಯಕ್ತಿ.
ವ್ಯಕ್ತಿ ನೋಡ್ಬಿಟ್ಟು ಆಗೋದು ಸರ್ ನಾವು ಮುನ್ನೂರ ಅರವತ್ತು.
ನೀವೊಂದೆರಡು ಮಾತಾಡೋಣ.
ಶಿವಪ್ಪ.
ಓಕೆ, ನೀವು
ನಾವು ಏರಂದಪ್ಪಣೆ ಪಂಚಾಯತಿ ಅಧ್ಯಕ್ಷ ಶಿವಕುಮಾರ್ ಅಂತ. ಈಗ ಡಿ ಕೆ ಸುರೇಶ್ ಅವರು ಚುನಾವಣೆಗೆ ಸ್ಪರ್ಧಿಸವ್ರೆ. ಅವ್ರು ಮಾಡಿರೋ ಅಭಿವೃದ್ಧಿ ಕೆಲಸ, ಅವ್ರು ಮಾಡಿರೋ ಜನಗಳ ಸೇವೆ, ಅದ್ರ ಮುಂದೆ ಈ ಮಂಜುನಾಥ್ ಅಂತ ಬಂದಿದ್ದಾನಲ್ಲ, ಅವನ್ದು ಏನು ಏನೂ ಇಲ್ಲ. ಅವರು ಗೌರ್ಮೆಂಟ್ ಸರ್ಕಾರಿ ನೌಕರಲ್ಲಿದ್ದು ಅವರು ಏನು ಸಂಬಳ ತಗೊಂತಾನೆ ಮಾಡಿರೋದು ಕೆಲಸ. ಇವರು ಸಂಬಳ ತಗೊಳ್ಳದೆ ಟ್ವೆಂಟಿ ಫೋರ್ ಅವರ್ಸ್ ಜನಗಳ ಸೇವೆ ಮಾಡಿರೋದು ನಮ್ಮ ಡಿ ಕೆ ಸುರೇಶ್. ಅವರು ಸಂಬಳ ತಗೊಂಡು ಮಾಡಿರೋದು ಸೇವೆನ, ಏನು ಬಿಟ್ಟೇನು ಮಾಡ್ಲಿಲ್ವಲ್ಲ. ಸರ್ಕಾರ ದುಡ್ಡು, ಸರ್ಕಾರದ ದುಡ್ಡಲ್ಲಿ ಅವ್ರು ಕೆಲಸ ಮಾಡ್ಕೊಂಡು ಸಂಬಳ ತಗೊಂಡು ಅವ್ರು ಮಾಡಿರೋದು. ಇವರು ನಮ್ಮ ಡಿ ಕೆ ಸುರೇಶ್ ಅವರು ತನು ಮನ ಧನ ಎಲ್ಲ ಕೊಟ್ಟು ಜನಗಳ ಕಷ್ಟ ಸುಖ ಎಲ್ಲ ಇದು ಮಾಡಿರೋದು ಡಿ ಕೆ ಸುರೇಶ್. ಹಾಗೇನೆ ಅಷ್ಟೇ, ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರು ಸ್ಪಂದನೆ ಮಾಡ್ತಾರೆ. ದಯ ನಾವು ಎಲ್ಲರೂ ನಮ್ಮ ಪಂಚಾಯತಿ, ಕೊಳಗನಹಳ್ಳಿ ಪಂಚಾಯತಿ, ಏರಂದಪ್ಪಳ್ಳಿ ಪಂಚಾಯತಿ ಇವತ್ತು ಅದ್ದೂರಿಯಾಗಿ ಸ್ವಾಗತ ಮಾಡಿ ಅವ್ರನ್ನ ಭಾಷಣ ಆಲಿಸಿದ್ವಿ. ಅದೇ ರೀತಿ ಅವ್ರಿಗೆ ಅತಿ ಹೆಚ್ಚಿನ ಮತ ಕೊಟ್ಟು ಜಯಶೀಲರಾಗಿ ಮಾಡ್ತಾರೆ.
ಸರ್, ಕಳೆದ ವಿಧಾನಸಭಾ ಕ್ಷ ಇದರಲ್ಲಿ ಚುನಾವಣೆಯಲ್ಲಿ ಕನಕಪುರದಲ್ಲಿ ಆ, ಕನಕಪುರ ವಿಧಾನಸಭಾ ಕ್ಷೇತ್ರದ ಹೆಚ್ಚು ಲೀಡ್ ಕೊಟ್ಟಿದ್ರೆ ಎಂ ಪಿಗೆ ಎಷ್ಟು ಕೊಡ್ಬೋದು ಸರ್?
ಏನ? ಹಾ, ಈಗ ಡಿ ಕೆ ಶಿವ ಶಿವಕುಮಾರ್ಗೆ ಏನ್ ಮತ ಬಂದಿತ್ತು, ಅದ್ರ ಎರಡರಷ್ಟು ಮತ ಬರುತ್ತೆ ಇವ್ರಿಗೆ.
ಅದಕ್ಕಿಂತ ಜಾಸ್ತಿ ಕೊಡ್ತಾರೆ.
ಸರ್, ನಿಮ್ಮ ಹೆಸರು?
ಶಿವಕುಮಾರ್.
ಶಿವಕುಮಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ.